ಶ್ರೀ ವೆಂಕಟೇಶ್ವರ ಸ್ವಾಮಿ ಹಾಗೂ ಕುಬೇರನ ದೈವಿಕ ಸಾಲದ ಕಥೆ. ಶ್ರೀ ವೆಂಕಟೇಶ್ವರ ಸ್ವಾಮಿಯು ಕುಬೇರನಿಂದ ಭಾರೀ ಪ್ರಮಾಣದ ಸಾಲವನ್ನು ಪಡೆದಿದ್ದಾನೆಂಬ ಕಥೆ ಶತಮಾನಗಳಿಂದ ಭಕ್ತರ ಕಲ್ಪನೆಗೆ ಸ್ಪಂದಿಸಿರುವ ಒಂದು ಅದ್ಭುತ ದೈವಿಕ ಹಾಗೂ ಆರ್ಥಿಕ ಚಮತ್ಕಾರವಾಗಿದೆ. ಒಬ್ಬ ದೇವರು ಹಣವನ್ನು ಸಾಲವಾಗಿ ಪಡೆಯುವುದು ಅಚ್ಚರಿಯ ವಿಷಯವಾಗಬಹುದು. ಆದರೆ ಹಿಂದೂ ಧರ್ಮದಲ್ಲಿ ಇದು ಧರ್ಮ ಮತ್ತು ಕರ್ಮದ ಲೀಲೆಯ ಸಂಕೇತವಾಗಿದೆ. ತಿರುಮಲ ದೇವಸ್ಥಾನ ಈ ಅದ್ಭುತ ಘಟನೆಯ ಶಾಶ್ವತ ಸಾಕ್ಷಿಯಾಗಿದೆ. ಪುರಾಣಗಳ ಪ್ರಕಾರ ಶ್ರೀ ವೆಂಕಟೇಶ್ವರ ಮತ್ತು ಕುಬೇರರ ನಡುವಿನ ಈ ಸಾಲದ ಒಪ್ಪಂದವು ದ್ವಾಪರ ಯುಗದಲ್ಲಿ ಅಧಿಕೃತವಾಗಿ ನಡೆದಿತ್ತು. ಸಾಲದ ಮೊತ್ತ 1.44 ದಶಲಕ್ಷ ರಮುದ್ರಾ ನಾಣ್ಯಗಳು ಅಂದಿನ ಕಾಲದಲ್ಲಿಯೂ ದೈವಿ ಪ್ರಮಾಣದ ಮೊತ್ತವೆಂದು ಪರಿಗಣಿಸಲಾಯಿತು. ಈ ಹಣವನ್ನು ಶ್ರೀ ವೆಂಕಟೇಶ್ವರನ ವಿವಾಹ ಕಾರ್ಯಕ್ರಮಕ್ಕಾಗಿ ಬಳಸಲಾಯಿತು. ದೇವಿ ಲಕ್ಷ್ಮಿಯ ಭೂಮಿಯ ಅವತಾರವಾದ ಪದ್ಮಾವತಿ ದೇವಿಯು ಚೋಳ ರಾಜ್ಯದ ರಾಜಕುಮಾರಿಯಾಗಿದ್ದರು. ಒಪ್ಪಂದದ ನಿಯಮಗಳು ಸ್ಪಷ್ಟವಾಗಿದ್ದವು. ಸಾಲದ ಅವಧಿಯನ್ನು 1000 ವರ್ಷಗಳ ಕಾಲ, ಅಂದರೆ ಸಂಪೂರ್ಣ ಕಲಿಯುಗಾವಧಿಗೆ ನಿಗದಿಪಡಿಸಲಾಯಿತು. ಕುಬೇರನು ಧನದೇವತೆ. ಸಾಲದ ಬಡ್ಡಿಯು ಶತಮಾನಗಳಿಂದ ಶತಮಾನಗಳಿಗೆ ಸಂಯೋಜಿತ, ಅಂದರೆ ಕಂಪೌಂಡ್ ರೀತಿಯಲ್ಲಿ ಲೆಕ್ಕಿಸಲಾಗುವಂತೆ ಷರತ್ತು ಹಾಕಿದ್ದನು. ಆ ಒಪ್ಪಂದದ ಪ್ರಕಾರ ಶ್ರೀ ವೆಂಕಟೇಶ್ವರನು ತನ್ನ ಭಕ್ತರ ಸಹಾಯದಿಂದ ಈ ಸಾಲವನ್ನು ತೀರಿಸಬೇಕೆಂದು ನಿರ್ಧಾರವಾಯಿತು. ಭಕ್ತರಿಂದ ತಿರುಮಲ ದೇವಸ್ಥಾನದಲ್ಲಿ ಆಗುವ ದೇಣುಗೆಗಳು ಈ ದೈವಿಕ ಸಾಲ ತೀರಿಸಿಗೆಗೆ ಮೀಸಲಾದವು. ಇಂದು ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಭಕ್ತರು ಕೊಡುವ ಪ್ರತಿಯೊಂದು ಕಾಣಿಕೆಯೂ ಈ ಕುಬೇರನ ಸಾಲ ತೀರಿಕೆಯ ದೈವಿಕ ಕರ್ತವ್ಯದಲ್ಲಿ ಪಾಲ್ಗೊಳ್ಳುವಂತೆ ಪರಿಗಣಿಸಲ್ಪಡುತ್ತದೆ. ಉದಾಹರಣೆಗೆ, 2018-19ರಲ್ಲಿ 57 ಕೋಟಿ ರೂಪಾಯಿ ಮೊತ್ತದ ದೇಣುಗೆಗಳು ದೇವಸ್ಥಾನದಲ್ಲಿ ದಾಖಲಾಗಿದ್ದವು. ಇದು ವಿಶ್ವದ ಅತಿ ಶ್ರೀಮಂತ ಧಾರ್ಮಿಕ ಸಂಸ್ಥೆಗಳಲ್ಲಿ ಒಂದಾಗಿ ತಿರುಮಲೆಯನ್ನು ಸ್ಥಾಪಿಸಿದೆ. ಈ ಕಥೆ ಕೇವಲ ಹಣಕಾಸಿನ ವ್ಯವಹಾರವಲ್ಲ, ಅದು ದೈವಿಕ ಧರ್ಮದ ಪಾಠ. ದೇವತೆಗಳಿಗೂ ಧರ್ಮದ ನಿಯಮಗಳು ಅನ್ವಯಿಸುತ್ತವೆ. ಸಾಲ ಪಡೆದಿದ್ದರೆ ಅದನ್ನು ತೀರಿಸಲೇಬೇಕು. ಇಂದಿನ ಆರ್ಥಿಕ ಲೋಕಕ್ಕೆ ಈ ಕಥೆ ನೀಡುವ ಪಾಠಗಳು ಅಚ್ಚರಿಯಂತಿವೆ. ಶ್ರೀ ವೆಂಕಟೇಶ್ವರ ಮತ್ತು ಕುಬೇರರ ವ್ಯವಹಾರವನ್ನು ಆಧುನಿಕ ಕ್ರೆಡಿಟ್ ಕಾರ್ಡ್ ವ್ಯವಸ್ಥೆಯಂತೆ ಹೋಲಿಸಬಹುದು. ಕುಬೇರನು ಯಾವುದೇ ಬಂಡವಾಳವಿಲ್ಲದೆ ಶ್ರೀ ವೆಂಕಟೇಶ್ವರನಿಗೆ ಕ್ರೆಡಿಟ್ ನೀಡಿದನು. ಯಾಕೆಂದ್ರೆ ಅವನಿಗೆ ಗೊತ್ತಿತ್ತು ಶ್ರೀ ವೆಂಕಟೇಶ್ವರನ ಬ್ರ್ಯಾಂಡ್ ವ್ಯಾಲ್ಯೂ, ಅಂದರೆ ಅವನ ಭಕ್ತರ ನಂಬಿಕೆ, ಸಾಲದ ಭದ್ರತೆ. ಇಂದಿನ ಬ್ಯಾಂಕುಗಳು ಸಿಬಿಲ್ ಸ್ಕೋರ್ ನೋಡುತ್ತವೆ, ಆದರೆ ಶ್ರೀ ವೆಂಕಟೇಶ್ವರನ ಸಿಬಿಲ್ ಸ್ಕೋರ್ ಎಂದರೆ ಭಕ್ತರ ಭಕ್ತಿ. ಆಲ್ಬರ್ಟ್ ಐನ್ಸ್ಟೈನ್ ಹೇಳಿದಂತೆ, ಸಂಯೋಜಿತ ಬಡ್ಡಿ ಅಂದ್ರೆ ಕಂಪೌಂಡ್ ಇಂಟ್ರೆಸ್ಟ್ ಪ್ರಪಂಚದ ಎಂಟನೆಯ ಅದ್ಭುತ. ಅದನ್ನು ಅರಿತವನು ಗಳಿಸುತ್ತಾನೆ, ಅರಿಯದವನು ಕಳೆದುಕೊಳ್ಳುತ್ತಾನೆ. ಈ ಕಥೆಯಲ್ಲಿ ಕುಬೇರನು ಅದನ್ನು ಚೆನ್ನಾಗಿ ಅರಿತಿದ್ದನು. ಆದ್ದರಿಂದ ಇಂದಿಗೂ ಅವನಿಗೆ ಬಡ್ಡಿ ಬರುತ್ತಿದೆ. ಆದರೆ ಶ್ರೀ ವೆಂಕಟೇಶ್ವರ ಮತ್ತು ಅವನ ಭಕ್ತರು ಇನ್ನೂ ತೀರಿಸುತ್ತಿದ್ದಾರೆ. ಇದು ಸಂಯೋಜಿತ ಬಡ್ಡಿಯ ಶಕ್ತಿ ಹಾಗೂ ಆರ್ಥಿಕ ಜ್ಞಾನದ ಅಗತ್ಯತೆ ಬಗ್ಗೆ ಶಾಶ್ವತ ಪಾಠ.
ಇದೇ ರೀತಿ ಕುಬೇರನು ಮಾಡಿದ ಹೂಡಿಕೆ ತಂತ್ರವೂ ಅತಿ ಶ್ರೇಷ್ಠ. ಅವನು ದೀರ್ಘಕಾಲದ ಬ್ರ್ಯಾಂಡ್ನಲ್ಲಿ ಹೂಡಿಕೆ ಮಾಡಿದನು, ಶ್ರೀ ವೆಂಕಟೇಶ್ವರನ ಭಕ್ತಿ ಮತ್ತು ವಿಶ್ವಾಸದ ರೂಪದಲ್ಲಿ. ಇಂದಿನ ಹೂಡಿಕೆದಾರರು ಕೂಡ ಸ್ಥಿರವಾದ, ವಿಶ್ವಾಸಾರ್ಹ ಸಂಸ್ಥೆಗಳಲ್ಲಿ ಹೂಡಿಕೆ ಮಾಡಿದರೆ ದೀರ್ಘಾವಧಿಯಲ್ಲಿ ಲಾಭದಾಯಕವಾಗಬಹುದು. ಆದರೆ ಈ ಕಥೆ ಒಂದು ಎಚ್ಚರಿಕೆಯ ಪಾಠವನ್ನು ನೀಡುತ್ತದೆ. ಧನದೇವತೆ ಲಕ್ಷ್ಮಿಯೇ ಆದರೂ ಅಸಮರ್ಪಕ ಆರ್ಥಿಕ ಯೋಜನೆ ನಿಮಗೆ ಸಾಲದ ಬಲೆಗೆ ಸಿಕ್ಕಿಸಬಹುದು. ಶ್ರೀ ವೆಂಕಟೇಶ್ವರನ ದೈವಿಕ ಸಾಲದ ಕಥೆ ಕೇವಲ ಪುರಾಣ ಕಥೆಯಲ್ಲ, ಅದು ಹಣಕಾಸು, ಹೂಡಿಕೆ, ಧರ್ಮ ಮತ್ತು ಕರ್ಮದ ಅರ್ಥವನ್ನು ಕಲಿಸುವ ಶಾಶ್ವತ ಪಾಠ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ಈ ತರಹದ ಮತ್ತಷ್ಟು ಪ್ರೇರಣಾದಾಯಕ ವಿಷಯಗಳಿಗೆ ಲೈಕ್, Subscribe ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಭೇಟಿಯಾಗೋಣ.